ದೇವರಾಜ ಅರಸು ಅವರು ಹಿಂದುಳಿದ ವರ್ಗದ ಹರಿಕಾರ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಅವರು ಮಾಡಿರ್ತಕ್ಕಂಥ ಹಲವಾರು ಸಾಮಾಜಿಕ ಸುಧಾರಣೆ ಇರ್ಬೋದು, ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಬಹಳಷ್ಟು ಸುಧಾರಣೆಗಳು ಮಾಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾದದ್ದು ಸಾಮಾಜಿಕ ಸುಧಾರಣೆಯಲ್ಲಿ ಭೂ ಸುಧಾರಣೆ. ನಮ್ಗೆ ಗೊತ್ತಿರೋ ಹಾಗೆ ಭೂ ಸುಧಾರಣೆ ಕಾಯ್ದೆ, ಅವರು ಉಳುವನೇ ಭೂಮಿ ಉಳುವನೇ ಭೂಮಿಯ ಒಡೆಯ ಅಂತ ಒಂದು ಕಾಯ್ದೆಯನ್ನು ತಂದರು.
ಉಳೋನೆ ಒಡೆಯ
ಬಹುಶಃ ಈ ಇಡೀ ದೇಶದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಅನುಷ್ಠಾನಗೊಳಿಸಿದ್ದು ಅಂತಂದರೆ ಅದು ದೇವರಾಜ ಅರಸು ಅಂತಂದರೆ ತಪ್ಪಾಗಲಾರದು.
ರಾಷ್ಟ್ರಕ್ಕೆ ಅವರಿಂದ ಇದ್ರಾಗ
ಇನ್ನೂ ಒಂದು ಮುಂದೆ ನಮ್ಮ ಒಂದು ಮಾತು ಹೇಳ್ತೀನಿ. ಇವರು 1972ರಲ್ಲಿ ಹಾವನೂರು ಆಯೋಗವನ್ನು ರಚನೆ ಮಾಡಿದ್ರು. ಹಾವನೂರು ಆಯೋಗ 75ರಲ್ಲಿ ತನ್ನ ಒಂದು ವರದಿಯನ್ನು ಸಲ್ಲಿಸಿತು. 1977ರಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಇದರಲ್ಲಿ ಒಂದು ಸ್ವಾರಸ್ಯಕರ ಘಟನೆ ಏನು ಅಂತಂದರೆ, ಹಾವನೂರನ್ನವರು ಆಯೋಗ ಅದು ರಚನೆ ಆಗೋದಕ್ಕಿಂತ ಮುಂಚೆ ಹಾವನೂರನ್ನವರು ಯಾರು ಅನ್ನೋದೇ ಗೊತ್ತಿರಲಿಲ್ಲ ಎಷ್ಟೋ ಜನಕ್ಕೆ. ಆವಾಗ ಹಾವನೂರನ್ನವರು ಜಸ್ಟ್ ಕೇವಲ ಹೈಕೋರ್ಟ್ನಲ್ಲಿ ಒಬ್ಬರು ವಕೀಲರಾಗಿದ್ದರು. ಅವರು ಒಂದು ಜಡ್ಜ್ಮೆಂಟಲ್ಲಿ ಆರ್ಗ್ಯೂ ಮಾಡಬೇಕಾದ್ರೆ ಅಲ್ಲಿ ಒಬ್ಬರು ಕೆ.ಎಸ್. ಹೆಗಡೆ ಅಂತ ಅವಾಗ ಜಡ್ಜ್ ಇರ್ತಾರೆ. ಇವಾಗ ನಮ್ಮ ಸಂತೋಷ್ ಹೆಗಡೆ ಅವರ ತಂದೆ ಅನ್ಸುತ್ತೆ, ಅವರು ಜಡ್ಜ್ ಇರ್ತಾರೆ.
ಕರೆಕ್ಟ್.
ಅವರು ಒಂದು ಜಡ್ಜ್ಮೆಂಟಲ್ಲಿ ಹಾವನೂರವರ ಅವರ ವಾದವನ್ನು ಉಲ್ಲೇಖ, ಅವರ ಹೆಸರನ್ನ ಉಲ್ಲೇಖ ಮಾಡ್ತಾರೆ. ಆ ಉಲ್ಲೇಖ ಮಾಡಿದಂಥ ಒಂದು ಸೂಕ್ಷ್ಮತೆಯನ್ನು ಗ್ರಹಿಸಿದವರು ನಮ್ಮ ದೇವರಾಜ ಅರಸು ಅವರು. ಅವ್ರೇನು ಮಾಡ್ತಾರೆ, ಅವ್ರು ತಮ್ಮ ಕೆಂಪರಾಜ ಅರಸು ಅವ್ರನ್ನ ಕಳಿಸಿ, ಇವ್ರು ಯಾರು, ಇವರು ಹಾವನೂರು ಯಾರು ಅಂತ ಕೇಳಿ ಕರ್ಕೊಬಾ ನನ್ನ ಹತ್ರ ಅಂತ ಹೇಳಿ, ಅವರು ಬೇಡ ಜನಾಂಗಕ್ಕೆ ಸೇರಿದಂಥವ್ರು ಹಾವನೂರವರು, ಅವ್ರನ್ನ ಕರೆಸಿ ಅವ್ರನ್ನ ಅವರ ಅಧ್ಯಕ್ಷತೆಯಲ್ಲಿ ಒಂದು ಬ್ಯಾಕ್ವರ್ಡ್ ಕ್ಲಾಸಸ್ ರಚನೆ ಮಾಡಿ ಅವರಿಗೆ ಒಂದು ಶಕ್ತಿಯನ್ನು ತುಂಬ್ತಾರೆ.
ಅದೇ ಅವನೂರು ಸರ್ಕಲ್
ಅದರ ನಂತರ ತಮಗೆ ಗೊತ್ತಿದೆ, ಹಾವನೂರು ಆಯೋಗದ ವರದಿಯಿಂದ ಇವತ್ತು ಹಿಂದುಳಿದ ವರ್ಗದವರು, ಎಸ್ಪೆಷಲಿ ವಿಶೇಷವಾಗಿ ಹಿಂದುಳಿದ ವರ್ಗದವರು ಬಹಳಷ್ಟು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಮುಂದುವರೆದಿದ್ದಾರೆ. ಇಂಥ ಒಬ್ಬ ಹರಿಕಾರನ, ಹಿಂದುಳಿದ ವರ್ಗ ಹರಿಕಾರನ, ಬಡವರ, ದೀನದಲಿತರ ಅಥವಾ ಮಹಿಳೆಯರ, ಯುವಕರ ಒಂದು ಇವರನ್ನ ನೆನೆಸ್ಕೊಳ್ಳಬೇಕಂತ ಇವತ್ತು ಸ್ಮರಣೆ ಮಾಡೋಂಥ ಪುಣ್ಯ ದಿನ. ಅರಸು ಅವರು ಎಂದು ಅಜರಾಮರ ಅಂತದ್ದು. ರಾಜೀವ್ ಗಾಂಧಿಯವರನ್ನ ಭಾರತ ರತ್ನ ಪಡೆದಂಥ ಒಂದು ವ್ಯಕ್ತಿ ಅಂತ ಎಷ್ಟೋ ಜನ ನಮ್ಗೆ ಗೊತ್ತೇ ಇಲ್ಲ. ಭಾರತ ರತ್ನ ಪಡೆದಂಥ ರಾಜೀವ್ ಗಾಂಧಿ ಅವ್ರನ್ನ ನಾವು ಸ್ಮರಿಸಬೇಕಾಗತ್ತೆ. ಎಸ್ಪೆಷಲಿ ನನ್ನ ವೈಯಕ್ತಿಕ ವಿಚಾರ, ನನ್ನ ವೈಯಕ್ತಿಕ ಜೀವನದಲ್ಲಿ ಒಂದು ಘಟನೆ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. 86ರಲ್ಲಿ ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಾಗ ಒಂದು ಹೈ ಲೆವೆಲ್ ಕಮಿಟಿ ಒಂದು ಫಾರ್ಮ್ ಮಾಡ್ತಾರೆ. ಏನು ಹೈ ಲೆವೆಲ್ ಕಮಿಟಿ ಏನು ಅಂತಂದರೆ, ಅದು ಈ ಏನು ಎನ್ವಾರನ್ಮೆಂಟಿಗೆ ಸಂಬಂಧಪಟ್ಟಂಥ ಫಾರೆಸ್ಟ್ರಿ ಆ್ಯಂಡ್ ಎನ್ವಾರನ್ಮೆಂಟಿಗೆ ಸಂಬಂಧಪಟ್ಟಂಥ ಒಂದು ಹೈ ಲೆವೆಲ್ ಕಮಿಟಿನ ಮಾಡ್ತಾರೆ. ಅಲ್ಲಿ ಒಂದು ವರದಿಯನ್ನು ಕೊಡ್ತಾರೆ. ಇದನ್ನು ನಾವು ಅಂಡರ್ ಗ್ರ್ಯಾಜುಯೇಟಲ್ಲಿ ಏನೋ ಪದವಿದಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡಬೇಕು, ಈ ಸಬ್ಜೆಕ್ಟ್ನ ನಾವು ಫಾರೆಸ್ಟ್ರಿ ಕೋರ್ಸ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳ್ತಾರೆ. ಆ ಫಾರೆಸ್ಟ್ರಿ ಕೋರ್ಸ್ನ ಎಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಸುಮಾರು ಹಲವಾರು ಚರ್ಚೆಗಳು ನಡೀತವೆ.
ಯಾರು ಎಕ್ಸ್ಪರ್ಟೈಸಸ್, ತುಂಬ ಎಕ್ಸ್ಪರ್ಟೈಸ್ಗಳೆಲ್ಲ ಬಂದು ಅದ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಆವಾಗ ಅವ್ರು ಏನು ಮಾಡ್ತಾರೆ, ಮಾಮೂಲಿ ಆಡಿದ್ರೆ ಬೆಂಗಳೂರು ಯೂನಿವರ್ಸಿಟಿ, ಮೈಸೂರು ಯೂನಿವರ್ಸಿಟಿ ಅಂತ ಕಡೆನೇ ಶುರು ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಆವಾಗ ರಾಜೀವ್ ಗಾಂಧಿ ಅವರು ಒಂದು ಮಾತು ಹೇಳ್ತಾರೆ, ಇಲ್ಲ, ಇದನ್ನು ಬೆಂಗಳೂರು ಯೂನಿವರ್ಸಿಟಿ, ಟ್ರೆಡಿಷನಲ್ ಯೂನಿವರ್ಸಿಟೀಸ್ಗಳು ಮಾಡಿದ್ರೆ ಆಗೋದಿಲ್ಲ, ಇದು ಫಾರ್ಮ್ ಯೂನಿವರ್ಸಿಟೀಸ್ಗಳಲ್ಲಿ, ಅಂದರೆ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ. ಅಂದರೆ ಅವರಿಗೆ ದೂರದೃಷ್ಟಿ ಎಷ್ಟಿತ್ತು ಅಂತ. ಹಾಗೆ ಶುರು ಮಾಡಿದಂಥ 4 ವರ್ಷದ ಪದವಿ ಕೋರ್ಸ್ಗಳ ಮೊದಲ ಬ್ಯಾಚ್, ಮೊದಲ ವಿದ್ಯಾರ್ಥಿ ನಾನು. ನಾನು 86ರಲ್ಲಿ ನಾವು ಜಾಯ್ನ್ ಆಗಿದ್ವಿ ಅವಾಗ. ಹಾಗಾಗಿ ಅವರ ದೂರದೃಷ್ಟಿ ಬಗ್ಗೆ ಒಂದು ಎಷ್ಟೋ ಜನಕ್ಕೆ ಇದು ಗೊತ್ತೇ ಇರೋದಿಲ್ಲ.
ಮಾಣಿಕ್ಯಂ, ಮಾಣಿಕ್ಯಂ, கூப்பிடப்பா அவங்கள.
ಹಂಗಾಗಿ ಇವತ್ತು ಅದನ್ನು ಬಹಳ ವರ್ಷಗಳಿಂದ ಬಹಳ ಯಶಸ್ವಿಯಾಗಿ ನಮ್ಮ ದೇಶದಾದ್ಯಂತ ಆ ಕೋರ್ಸಸ್ನ ಮಾಡ್ತಾ ಇದ್ದಾರೆ.
இங்கே கூப்பிடு, இங்கே கூப்பிடு.
ಸ್ನಾತಕೋತ್ತರ ಪದವಿ ಇದ್ದಾರೆ, PhD ಮಾಡಿದ್ದಾರೆ. ಅವರ ದೂರದೃಷ್ಟಿಗೆ ಇದು ಒಂದು ಉದಾಹರಣೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ.
ರಾಜೀವ್ ಗಾಂಧಿಯವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಆವಾಗ ಮುಖ್ಯ ಅತಿಥಿಗಳಾಗಿ ಬಂದಾಗ ರಾಜೀವ್ ಗಾಂಧಿಯವರೇ ಸೆಲ್ಫ್ ಡ್ರೈವಿಂಗ್ ಜೀಪಲ್ಲಿ ನಂದಿ ಬೆಟ್ಟಕ್ಕೆ ಹೊರಟರು. ಆವಾಗ ಎಲ್ಲ ಪೂರ್ತಿ ಸಾರ್ಕ್ ಸಮ್ಮೇಳನದ ಪ್ರತಿಯೊಂದು ಅರೇಂಜ್ಮೆಂಟು ನಾವು ಅಂದರೆ ನಾನು ಅಂತ ಹೇಳೋದು ಬರೋದಿಲ್ಲ, ನಮ್ಮ ವ್ಯಕ್ತಿಗಳು ನಾವುಗಳು ಸೇರಿ ರಾಜೀವ್ ಗಾಂಧಿಯವರು ಬಂದಾಗ ಅದನ್ನೆಲ್ಲ ರೆಡಿ ಮಾಡಿದ್ವಿ. ಎಲ್ಲ ಕಡೆ ಏರ್ಪೋರ್ಟಿಂದ ಹಿಡಿದು ನಂದಿವರೆಗೂ ಏನು ಬೇಕೋ ವ್ಯವಸ್ಥೆ ಮಾಡಿದ್ವಿ. ಸೆಲ್ಫ್ ಡ್ರೈವಿಂಗ್ ಮಾಡ್ಕೊಂಡು ಹೋಗುವಾಗ ನಾನು ವಿನ್ಸನ್ ಮ್ಯಾನರ್ ಹೋಟ್ಲ್ ಹತ್ರ ನಿಂತಿದ್ದಾಗ ನನ್ನ ಜೀಪಲ್ಲಿ ಕುಣಿಸ್ಕೊಂಡು ರಾಜೀವ್ ಗಾಂಧಿ ಅವ್ರ ಪಕ್ಕದಲ್ಲಿ ಹೋದಾಗ ನಮ್ಮ ಅರ್ಲಂಕರ್ ಸಾಹೇಬ್ರಿದ್ದರು. ನೀವೆಲ್ಲ ಅವ್ರ ಜೊತೆಲಿ ಹೋಗಬಾರ್ದು ಅಂತ ನಮ್ಮನ್ನು ಕೆಳಗೆ ಇಳಿಸಿ ಅವರು ಸೆಕ್ಯೂರಿಟಿ ಕಳಿಸಿ ಕಳಿಸ್ಕೊಟ್ರು. ಅಂಥ ಒಡನಾಟದ ನಮ್ಮ ಒಂದು OBC ಗ್ರೂಪ್ನಲ್ಲಿ ನಾವೆಲ್ಲ ಇದ್ದೀವಿ. ಅದಕ್ಕೊಂದು ತುಂಬ ಸಂತೋಷ. ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳು. ನಮ್ಮ ಅರಸು ಸಾಹೇಬರ ಆಶೀರ್ವಾದ.